Bissell CrossWave OmniForce Multisurface Hard Floor Cleaner. Assembly. ಬಣ್ಣ, ಪರಿಕರಗಳು ಮತ್ತು ಫಾರ್ಮುಲಾ ಬದಲಾಗಬಹುದು. ಕ್ಲಿಕ್ ಮಾಡುವವರೆಗೆ ಹ್ಯಾಂಡಲ್ ಅನ್ನು ಸೇರಿಸಿ. ಬಳಕೆಗೆ ಮೊದಲು ಯಂತ್ರವನ್ನು ಚಾರ್ಜ್ ಮಾಡಿ. 3 ಇನ್ ವ್ಯವಕಲನ 1 ಡಾಕಿಂಗ್ ಸ್ಟೇಷನ್ ಅನ್ನು ಪ್ಲಗ್ ಮಾಡಿ. ಯಂತ್ರವನ್ನು ಡಾಕಿಂಗ್ ಸ್ಟೇಷನ್ ಮೇಲೆ ಇರಿಸಿ. ಡಾಕಿಂಗ್ ಸ್ಟೇಷನ್ ಮೇಲೆ ಇರಿಸಿದಾಗ ಯಂತ್ರವು ರಿಂಗಣಿಸುತ್ತದೆ. ಚಾರ್ಜ್ ಮಾಡುವಾಗ ಉಳಿದ ಬ್ಯಾಟರಿ ಮತ್ತು ಚಾರ್ಜಿಂಗ್ ದೀಪಗಳು ಬೆಳಗುತ್ತವೆ. ಯಂತ್ರವು ಸಂಪೂರ್ಣವಾಗಿ ಚಾರ್ಜ್ ಆದಾಗ ಉಳಿದ ಬ್ಯಾಟರಿ ದೀಪಗಳು ಆಫ್ ಆಗುತ್ತವೆ. ಗರಿಷ್ಠ ರನ್ ಟೈಮ್ಗಾಗಿ ಬಳಕೆಗೆ ಮುನ್ನ 4 ಗಂಟೆಗಳ ಕಾಲ ಅಥವಾ ಬ್ಯಾಟರಿ 100% ತಲುಪುವವರೆಗೆ ಚಾರ್ಜ್ ಮಾಡಿ. Power vac mode run time 30 ನಿಮಿಷಗಳು. Power mop mode run time 30 ನಿಮಿಷಗಳು. ಟರ್ಬೋ ಮೋಡ್ ರನ್ ಟೈಮ್ 18 ನಿಮಿಷಗಳು. ಯಂತ್ರವು ಆಫ್ ಆಗಿರುವಾಗ ಹ್ಯಾಂಡಲ್ನಲ್ಲಿರುವ ಯಾವುದೇ ಬಟನ್ ಅನ್ನು ಒತ್ತುವುದರಿಂದ ಪ್ರಸ್ತುತ ಬ್ಯಾಟರಿ ಮಟ್ಟವನ್ನು ಪ್ರದರ್ಶಿಸುತ್ತದೆ. ಪವರ್ ವ್ಯಾಕ್ ಮೋಡ್ ಅನ್ನು ಹೇಗೆ ಬಳಸುವುದು? ಡಾಕಿಂಗ್ ಸ್ಟೇಷನ್ನಿಂದ ಯಂತ್ರವನ್ನು ತೆಗೆದುಹಾಕಿ. ಯಂತ್ರವನ್ನು ಆನ್ ಮಾಡಿ. ಪವರ್ ಬಟನ್ ಒತ್ತಿದಾಗ ಯಂತ್ರವು ರಿಂಗಣಿಸುತ್ತದೆ. ಯಂತ್ರವು ಪವರ್ ವಾಕ್ ಮೋಡ್ನಲ್ಲಿ ಪ್ರಾರಂಭವಾಗುತ್ತದೆ. ಪವರ್ ವಾಕ್ ಮೋಡ್ ಅನ್ನು ನೀರಿಲ್ಲದೆ ಹಾರ್ಡ್ ಫ್ಲೋರ್ಗಳು ಮತ್ತು ಏರಿಯಾ ರಗ್ಗಳ ಮೇಲೆ ಒಣಕಸವನ್ನು ಸ್ವಚ್ಛಗೊಳಿಸಲು ಬಳಸಲಾಗುತ್ತದೆ. ಸ್ವಚ್ಛಗೊಳಿಸಲು ಯಂತ್ರವನ್ನು ಹಿಂದಕ್ಕೆ ಬಾಗಿಸಿ. ಯಂತ್ರವು ಹಿಂದಕ್ಕೆ ಬಾಗಿದ ನಂತರ ಸಕ್ಷನ್ ಮೋಟಾರ್ ಮತ್ತು ಬ್ರಷ್ ರೋಲ್ ಆನ್ ಆಗುತ್ತವೆ. ಸಕ್ಷನ್ ಮಟ್ಟವನ್ನು ಪ್ರದರ್ಶನದಲ್ಲಿ ತೋರಿಸಲಾಗುತ್ತದೆ. ದೊಡ್ಡ ಕಸಕ್ಕಾಗಿ ಟರ್ಬೋ ಮೋಡ್ ಸಕ್ಷನ್ ಮಟ್ಟವನ್ನು ಹೆಚ್ಚಿಸುತ್ತದೆ. ಟರ್ಬೋ ಮೋಡ್ ಬಟನ್ ಒತ್ತಿದಾಗ ಯಂತ್ರವು ರಿಂಗಣಿಸುತ್ತದೆ ಮತ್ತು ಸಕ್ಷನ್ ಮಟ್ಟ ಹೆಚ್ಚಾಗುತ್ತದೆ. ಬ್ಯಾಟರಿಯನ್ನು ದೀರ್ಘಕಾಲದವರೆಗೆ ಉಳಿಸಲು ಟರ್ಬೋ ಮೋಡ್ ಅನ್ನು ಆಫ್ ಮಾಡಿ. ಯಂತ್ರವನ್ನು ಪವರ್ ಆಫ್ ಮಾಡುವ ಅಥವಾ ನೇರವಾಗಿಸುವ ಮೊದಲು ಟರ್ಬೋ ಮೋಡ್ ಅನ್ನು ಆಫ್ ಮಾಡದಿದ್ದರೆ ಮುಂದಿನ ಬಾರಿ ಆನ್ ಮಾಡಿದಾಗ ಟರ್ಬೋ ಮೋಡ್ ಆನ್ ಆಗಿರುತ್ತದೆ. ಯಂತ್ರವನ್ನು ನೇರವಾಗಿಸಿದಾಗ ಸಕ್ಷನ್ ಮೋಟಾರ್ ಮತ್ತು ಬ್ರಷ್ ರೋಲ್ ಆಫ್ ಆಗುತ್ತವೆ. ಯಂತ್ರವನ್ನು ಆಫ್ ಮಾಡುವಾಗ ಅಥವಾ ನೇರವಾಗಿಸುವಾಗ ಉಳಿದ ಕಸವನ್ನು ತೆಗೆದುಹಾಕಲು ಟರ್ಬೋ ಮೋಡ್ 1.5 ಸೆಕೆಂಡುಗಳ ಕಾಲ ಚಲಿಸುತ್ತದೆ. ಬ್ಯಾಟರಿಯನ್ನು ದೀರ್ಘಕಾಲದವರೆಗೆ ಉಳಿಸಲು ಯಂತ್ರವನ್ನು ಆಫ್ ಮಾಡಿ. ಕೊಳಕು ಟ್ಯಾಂಕ್ ಅನ್ನು ಹೇಗೆ ಖಾಲಿ ಮಾಡುವುದು? ಟ್ಯಾಂಕ್ ತುಂಬುವ ಮೊದಲು ಡರ್ಟಿ ಟ್ಯಾಂಕ್ ಅನ್ನು ಖಾಲಿ ಮಾಡಿ. ಡರ್ಟಿ ಟ್ಯಾಂಕ್ ಅನ್ನು ತೆಗೆದುಹಾಕಿ. ಟ್ಯಾಂಕ್ನಿಂದ ಮುಚ್ಚಳವನ್ನು ತೆಗೆದುಹಾಕಿ. ಮೆಶ್ ಸ್ಕ್ರೀನ್ ಮತ್ತು ಸೆನ್ಸರ್ಗಳನ್ನು ಒರೆಸಿ. ಸ್ಟ್ರೈನರ್ ಅನ್ನು ತೆಗೆದುಹಾಕಿ.
ಡರ್ಟಿ ಟ್ಯಾಂಕ್ ಅನ್ನು ಖಾಲಿ ಮಾಡಿ. ಸ್ಟ್ರೈನರ್ ಅನ್ನು ಮತ್ತೆ ಸೇರಿಸಿ. ಟ್ಯಾಂಕ್ ಮುಚ್ಚಳ ಮತ್ತು ಡರ್ಟಿ ಟ್ಯಾಂಕ್ ಅನ್ನು ಮತ್ತೆ ಜೋಡಿಸಿ. ಕ್ಲಿಕ್ ಮಾಡುವವರೆಗೆ ಡರ್ಟಿ ಟ್ಯಾಂಕ್ ಅನ್ನು ಸೇರಿಸಿ. Power Mop Mode ಅನ್ನು ಹೇಗೆ ಬಳಸುವುದು? ಕ್ಲೀನ್ ವಾಟರ್ ಟ್ಯಾಂಕ್ ಅನ್ನು ತೆಗೆದುಹಾಕಿ. ಅತ್ಯುತ್ತಮ ಸ್ವಚ್ಛಗೊಳಿಸುವ ಫಲಿತಾಂಶಗಳು ಮತ್ತು ಯಂತ್ರದ ದೀರ್ಘಕಾಲದ ಜೀವಿತಾವಧಿಗಾಗಿ ಪ್ರತಿ ಬಳಕೆಯಲ್ಲಿಯೂ ನಿಜವಾದ ಬಿಸ್ಸೆಲ್ ಫಾರ್ಮುಲಾ ಬಳಸಿ. ಮುಚ್ಚಳವನ್ನು ತೆರೆಯಿರಿ. ಫಿಲ್ ಲೈನ್ವರೆಗೆ 60 140 ವರೆಗಿನ ಬೆಚ್ಚಗಿನ ನೀರಿನಿಂದ ತುಂಬಿಸಿ. ಖಾಲಿ ನೆಲಗಳಿಗೆ ಫಿಲ್ ಲೈನ್ವರೆಗೆ ಫಾರ್ಮುಲಾದಿಂದ ತುಂಬಿಸಿ. ನಿಮ್ಮ ಯಂತ್ರದಲ್ಲಿ ನಿಜವಾದ ಬಿಸ್ಸೆಲ್ ಫಾರ್ಮುಲಾಗಳನ್ನು ಮಾತ್ರ ಬಳಸಿ. ಮುಚ್ಚಳವು ಸಂಪೂರ್ಣವಾಗಿ ಮುಚ್ಚಿದೆಯೆಂದು ಖಚಿತಪಡಿಸಿಕೊಳ್ಳಿ. ಕ್ಲಿಕ್ ಮಾಡುವವರೆಗೆ ಕ್ಲೀನ್ ವಾಟರ್ ಟ್ಯಾಂಕ್ ಅನ್ನು ದೃಢವಾಗಿ ಸೇರಿಸಿ. ಯಂತ್ರವನ್ನು ಆನ್ ಮಾಡಿ. ಪ್ರದರ್ಶನವು ಬೆಳಗುತ್ತದೆ. ಪವರ್ ಬಟನ್ ಒತ್ತಿದಾಗ ಯಂತ್ರವು ರಿಂಗಣಿಸುತ್ತದೆ. ಯಂತ್ರವು ಪವರ್ ವಾಕ್ ಮೋಡ್ನಲ್ಲಿ ಪ್ರಾರಂಭವಾಗುತ್ತದೆ. Power mop mode on ಮಾಡಿ. Power mop mode ಬಟನ್ ಒತ್ತಿದಾಗ ಯಂತ್ರವು ರಿಂಗಣಿಸುತ್ತದೆ. Power Mop Mode ಅನ್ನು ಒಂದೇ ಸಮಯದಲ್ಲಿ ಒದ್ದೆ ಮತ್ತು ಒಣ ಕಸವನ್ನು ಸ್ವಚ್ಛಗೊಳಿಸಲು ಬಳಸಲಾಗುತ್ತದೆ. ಸ್ವಚ್ಛಗೊಳಿಸಲು ಪ್ರಾರಂಭಿಸಲು ಯಂತ್ರವನ್ನು ಹಿಂದಕ್ಕೆ ಬಾಗಿಸಿ. ಯಂತ್ರವು ಹಿಂದಕ್ಕೆ ಬಾಗಿದ ನಂತರ ಸಕ್ಷನ್ ಮೋಟಾರ್ ಮತ್ತು ಬ್ರಷ್ ರೋಲ್ ಆನ್ ಆಗುತ್ತವೆ ಮತ್ತು ನೀರು ವಿತರಣೆಯಾಗಲು ಪ್ರಾರಂಭಿಸುತ್ತದೆ. ಬ್ರಷ್ ರೋಲ್ ಸಂಪೂರ್ಣವಾಗಿ ಒದ್ದೆಯಾಗಲು 15 ಸೆಕೆಂಡುಗಳ ಕಾಲ ಪ್ರೈಮ್ ಮಾಡಿ. ನೆಲವನ್ನು ಒದ್ದೆ ಮಾಡಲು ಯಂತ್ರವನ್ನು ಮುಂದಕ್ಕೆ ಸರಿಸಿ ಮತ್ತು ನೀರನ್ನು ಹೊರತೆಗೆಯಲು ಹಿಂದಕ್ಕೆ ಸರಿಸಿ. ಅತ್ಯಂತ ಪರಿಣಾಮಕಾರಿ ಸ್ವಚ್ಛಗೊಳಿಸುವಿಕೆಗಾಗಿ ಸೆಕೆಂಡಿಗೆ 8 ಇಂಚು 20 ಸೆಂಮೀ ವೇಗದಲ್ಲಿ ಸರಿಸಿ. ದೊಡ್ಡ ಗೊಂದಲಗಳಿಗೆ ಟರ್ಬೋ ಮೋಡ್ ಅನ್ನು ಆನ್ ಮಾಡಿ. ಪವರ್ ಮಾಪ್ ಮೋಡ್ನಲ್ಲಿ ಟರ್ಬೋ ಮೋಡ್ ಸಕ್ಷನ್ ಮಟ್ಟವನ್ನು ಮತ್ತು ಹೆಚ್ಚುವರಿ ಸ್ವಚ್ಛಗೊಳಿಸುವ ಪರಿಹಾರವನ್ನು ಒದಗಿಸುತ್ತದೆ. ಬ್ಯಾಟರಿಯನ್ನು ದೀರ್ಘಕಾಲದವರೆಗೆ ಉಳಿಸಲು ಟರ್ಬೋ ಮೋಡ್ ಅನ್ನು ಆಫ್ ಮಾಡಿ. ಹೆಚ್ಚಿನ ಸ್ವಚ್ಛಗೊಳಿಸುವ ಪರಿಹಾರದ ಅಗತ್ಯವಿದ್ದಾಗ ಕ್ಲೀನ್ ಟ್ಯಾಂಕ್ ಖಾಲಿ ಐಕಾನ್ ಪ್ರದರ್ಶನವಾಗುತ್ತದೆ. ಶುದ್ಧ ನೀರಿನ ಟ್ಯಾಂಕ್ ಅನ್ನು ತುಂಬಿ ಯಂತ್ರಕ್ಕೆ ಸೇರಿಸಿ. ಸ್ವಚ್ಛಗೊಳಿಸಲು ಪ್ರಾರಂಭಿಸಲು ಯಂತ್ರವನ್ನು ಮತ್ತೆ ಬಾಗಿಸಿ. ಶುದ್ಧ ನೀರಿನ ಟ್ಯಾಂಕ್ ಖಾಲಿ ಐಕಾನ್ ಪ್ರದರ್ಶನದಿಂದ ತೆರವುಗೊಳಿಸುತ್ತದೆ. ಟ್ಯಾಂಕ್ ಖಾಲಿ ಮಾಡಬೇಕಾದಾಗ ಡರ್ಟಿ ಟ್ಯಾಂಕ್ ಫುಲ್ ಐಕಾನ್ ಪ್ರದರ್ಶನವಾಗುತ್ತದೆ. ಡರ್ಟಿ ಟ್ಯಾಂಕ್ ತುಂಬಿದಾಗ ಯಂತ್ರವು ಪವರ್ ಆಫ್ ಆಗುತ್ತದೆ. ಕೊಳಕು ನೀರಿನ ಟ್ಯಾಂಕ್ ಅನ್ನು ಹೇಗೆ ಖಾಲಿ ಮಾಡುವುದು?
ಡರ್ಟಿ ಟ್ಯಾಂಕ್ ಅನ್ನು ತೆಗೆದುಹಾಕಿ. ಟ್ಯಾಂಕ್ನಿಂದ ಮುಚ್ಚಳವನ್ನು ತೆಗೆದುಹಾಕಿ. ಸ್ಟ್ರೈನರ್ ಅನ್ನು ತೆಗೆದುಹಾಕಿ. ಡರ್ಟಿ ನೀರನ್ನು ಖಾಲಿ ಮಾಡಿ. ಡರ್ಟಿ ಟ್ಯಾಂಕ್ ಅನ್ನು ಸ್ವಚ್ಛಗೊಳಿಸಿ. ಸ್ಟ್ರೈನರ್ ಅನ್ನು ಮತ್ತೆ ಸೇರಿಸಿ. ಟ್ಯಾಂಕ್ ಮುಚ್ಚಳ ಮತ್ತು ಟ್ಯಾಂಕ್ ಅನ್ನು ಮತ್ತೆ ಜೋಡಿಸಿ. ಡರ್ಟಿ ಟ್ಯಾಂಕ್ ಅನ್ನು ಸೇರಿಸಿ. ಯಂತ್ರವನ್ನು ಡಾಕಿಂಗ್ ಸ್ಟೇಷನ್ ಮೇಲೆ ಇರಿಸಿ. ಗ್ರಾಹಕ ಸೇವೆಗಾಗಿ ಕೆಳಗಿನ ಬಟನ್ ಅನ್ನು ಕ್ಲಿಕ್ ಮಾಡಿ. ದಯವಿಟ್ಟು ಚಂದಾದಾರರಾಗಿ.